ಎರಡು ಸಾವಿರದ ಇಪ್ಪತ್ನಾಲ್ಕು ಹೋಯ್ತು, ಎರಡು ಸಾವಿರದ ಇಪ್ಪತ್ತೈದು ಬಂತು. ಏನಾದರೂ ಮಾಡಿ ತಿರುಪ್ತಿಗೆ ಹೋಗಿ ಬರ್ಬೇಕೆ. ಹ್ಮ್. ಜೋಪಾಗಿ ನೋಡಿದ್ರೆ ಒಂದು ರೂಪಾಯಿ ಕಾಸಿಲ್ಲ. ಏನಾದರೂ ಮಾಡಿ ಓಸಿಯಾಗಾದ್ರೂ ತಿರುಪ್ತಿಗೆ ಹೋಗಿ ಬರಬೇಕು. ಏನು ಮಾಡೋದು?
Oh, come on.
ಅದೇ ಸರಿ. ಹಲೋ.
ಹಲೋ.
ಹಾ ವೆಂಕಟೇಶಣ್ಣ,
ಹಾ, ಹೇಳ್ ಗಜೇಂದ್ರ.
ಎಲ್ಲಿದೆಯಣ್ಣ?
ನಾನು ತೋಟದ ಬೇಸಾಯ ಆಗ್ತಾ ಇದ್ದೀನೋ.
ಏನು ಇಲ್ಲ, ತಿರುಪ್ತಿಗೆ ಒಂದು ಪ್ಲಾನ್ ಮಾಡಿದ್ದೀನಿ.
ಹಾ.
ಆ, ಕಾರು, ರೂಮು, ಊಟ ಎಲ್ಲ ನಾನೇ ನೋಡ್ಕೊಂತ ಇದ್ದೀನಿ.
ಹಾ.
ಡೀಸೆಲ್ ಅಂತ ಏನೋ ನಾವು ವ್ಯವಸ್ಥೆ ಮಾಡ್ತೀಯೇನೋ ಅಂತ.
ಹಾ ಹಾ ಹಾ. ಏ, ಅಷ್ಟೇ ತಾನೇನಾ? ಆ ಕಾರು ಊಟ ನೀನ್ ನೋಡ್ಕೊಂತ ಇದೀಯ, ಇನ್ ಡೀಸೆಲ್ ಏ ನಾನು ನೋಡ್ಕೊಂತೀನಿ ಬಿಡ.
ಓ ಸರಿ ಸರಿ ವೆಂಕಟೇಶಣ್ಣ, ಮಿಸ್ ಮಾಡ್ಬಿಟ್ಟಯ್ಯ.
ಏ ಇಲ್ಲಮ್ಮ, ನಮ್ದೇನಿದ್ರು ಒಂದೇ ಮಾತ್.
ಡೀಸೆಲ್ದೇನೋ ಆಯ್ತು, ಇನ್ನು ಕಾರು ರೂಮ್ ಯಾರ್ಕನ ಹಾಕ್ಬೇಕೆ? ಹಾ, ಕಾರು ಗಬ್ಬರ್.
ಓಹ್, ನಮ್ ಗಜೇಂದ್ರನು. ಹಾ, ಹೇಳಪ್ಪ.
ಎಲ್ಲಿದೀಯ ಗಬ್ಬರ್ ಸಿಂಗ್?
ಇಲ್ಲೇ ನಮ್ ತೋಟದ ಹತ್ರ ಕೂತಿದ್ದೀನಿ.
ಏ, ನಾವು ತಿರುಪತಿಗೆ ಹೋಗೋಣ ಅಂತ ಒಂದು ಪ್ಲಾನ್ ಮಾಡಿದೀನಿ ಗಬ್ಬರ್ ಸಿಂಗ್.
ಹೌದಾ?
ಏನು ಇಲ್ಲ, ಡೀಸೆಲ್ಲು, ರೂಮು, ಊಟ ಎಲ್ಲ ನಾನೇ ನೋಡ್ಕೊಂತ ಇದ್ದೀನಿ.
ಓಕೆ.
ಕಾರ್ದೊಂದು ಏನಾದ್ರೂ ನೋಡ್ಕೊಂಡವ್ರು ಬೇಕಾಗಿತ್ತಲ್ಲ.
ಏಯ್, ಏನು ಹಂಗನ್ಬಿಟ್ಟ? ಈಗ ನೀನು ಡೀಸೆಲ್ಲು, ಊಟದ್ದು, ರೂಮ್ದೆಲ್ಲ ನೋಡ್ಕೊಳ್ಳೋ, ನನ್ನ ಕಾರ್ ನೋಡ್ಕೊಳಲ್ವಾ? ಅಷ್ಟೇ ತಾನೇ? ನಾನು ನೋಡ್ಕೊಂತೀನಿ ಬಿಡ, ಹೋಗೋಣ.
ಕಾರ್ದಾಯ್ತು, ಡೀಸೆಲ್ದಾಯ್ತು, ಇನ್ನು ಉಳ್ದಿರೋದು ರೂಮು, ಊಟ. ಇದನ್ನ ಯಾರ್ ಕಾಕನ? ಯಾರವ್ರೆ? ನಮ್ ನಾಯ್ಡು ಕೇಸರಿ ಇದು.
ಯಾವುದೇ ಫೋನ್ ಇದು ಇಷ್ಟೊತ್ತಾಗ? ಚೆನ್ನಾಗಿ ಮಲ್ಕೊಂಡು ನಿದ್ದೋತಾ ಇದ್ದೆ.
ಹಲೋ.
ಹಲೋ.
ಹಲೋ ನಾಯ್ಡು, ಎಲ್ಲಿದ್ಯಾ?
ಏ, ಮಲ್ಕಲ್ಲಿ ಮಲ್ಕೊಂಡು ನಿದ್ದೋತಾ ಇದ್ದೆ.
ಹೌದೇನಾ?
ಹಾಂ.
ಏನಿಲ್ಲಪ್ಪ, ಇದು ತಿರುಪ್ತಿಗೆ ಹೋಗಕ್ಕ ಡೀಸೆಲ್ಲು, ಕಾರು ಎಲ್ಲ ನಾನೇ ನೋಡ್ಕೊಂತ ಇದ್ದೀನಿ.
ಹಾಂ. ಹಾಂ.
ಅಲ್ಲಿರೋದಕ್ಕೆ ಉಳ್ಕಣಕ್ ರೂಮು, ಊಟದ ವ್ಯವಸ್ಥೆ ಒಂದು ಮಾಡ್ಬೇಕಾಗಿತ್ತು. ಏನೋ ನೋಡ್ಕಂತ ಏನ?
ಏ, ಅಷ್ಟೇನಾ? ಇನ್ನೇನು ಅಂತ ಏನೋ ಅಂದ್ಕೊಂಡ್ಬಿಟ್ಟೆ. ಹಾಂ, ಸರಿ ಆಯಿತು. ಹಾಂ, ಮಾಡೋಣ ಬಿಡು.
ಹಾ ಸರಿ ಸರಿ ನಾಯ್ಡು, ಊಟದ್ದು ರೂಮ್ದು ಎರಡು ನಿಂದೆ, ಆಮೇಲೆ ಮರ್ತ್ಬಿಟ್ಟಯ್ಯ.
ಏ, ಆಯ್ತಾ.
ಹಬ್ಬ ಹಿಂಗೋ ಓಸಿ ಟ್ರಿಪ್ಪು ಪ್ಲಾನ್ ಮಾಡಿ ಮುಗಿಸಿ ಆಯ್ತು. ಹೇಳ್ಕೊಂಡು ಬೇಡ ಹೆಂಡೋಡ್ ಸಂಪಾದನೆ ಗೋವಿಂದ ಗೋವಿಂದ.
ಯಾಕ್ರೋ ಯಾಕ್ರೋ ಈಗ ಮಾಡ್ತೀರಾ? ಬರೀ ಐನೂರು ರೂಪಾಯಿ, ಸಾವಿರ ರೂಪಾಯಿ, ಅಷ್ಟೊಂದು ಕಷ್ಟ ನಾನು ಬೆವರು ಸುರಿಸ್ರೋ.
ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕೆಳಗೆ ಕಾಣುವ ಬೆಲ್ ಬಟನ್ ಕ್ಲಿಕ್ ಮಾಡಿ.